ಏ ಕಳ್ಳ ಕಳ್ಳ ಕಳ್ಳ. ಏ ಭಾಯ್, ಏನಾಗಿಬ್ರು ಓಡಿದ್ರು ನೋಡಿ ಏನ?
ಹಾ, ಈ ಕಡೆ ಓಡೋಗ್ಯಾರ ನೋಡ್ ಬೈ.
ಹೌದಾ? ಇವ್ರೇನ್ ಮುಖಾನೇ ತೋರ್ಸಲಾಗ್ಯಾರಲ್ಲ?
ನಿಂದ ಏನ್ ಕೆಲಸದ ಮುಕ್ಕಳ ಮುಚ್ಚ ಮಾಡೋಗಲೇ.
ಏ, ನನ್ ಪೇಪರ್ ಕೊಟ್ಟಾರ ಮರ ಅದು.
ನೀ ಪೇಪರ್ ಓದ್ತೆ? ಪೇಪರ್ ಉಲ್ಟಾ ಹಿಡಿದು ಓದಾಕ ಪೇಪರ್ ಓದ್ತಾನ ನಡೆ.
ಮತ್ ಪೇಪರ್ ಬೇಕತ್ ಮಗನಿ.
ಪೇಪರ್ ತಗೊಂಡ್ ಹೋದ್ರಲ್ಲ ಮರ ಅಡ್ಸಿ ಮಕ್ಳು.
ಏ ಕಾರ್ತಿಕ್ ಸಿಕ್ಕು ಜಿಗ್ ಜಾಗ್ ಜಿಗ್ ಜಾಗ್.
ಏ ಭಾಯ್ ದೋಸ್ತ್, ನಾ ಚೆಕ್ ಮಾಡ್ತೀನಿ.
ನೀ ಚೆಕ್ ಮಾಡ್ತೆ?
ಹಾ.
ಚೆಕ್ ಮಾಡಿ ಚೆಕ್ ಮಾಡಿ. ಎಷ್ಟು?
ಏ ದೋಸ್ತ, 10 ರೂಪಾಯಿ ಅದಾವಲ್ಲ. ಏ ಅದನ್ನು
ಅದನ್ನು ಅರ್ಧ ಅರ್ಧದ ಏನು 5 ರೂಪಾಯಿ ಭಾಗ ಮಾಡ್ಕೊಳ್ಳೇನು? ಮತ್ತೇನ ಚೆಕ್ ಮಾಡಿ ಚೆಕ್ ಮಾಡು. ಏನು ಏನು
ಕಾಂಡಮ್ ಅದಲ್ಲು.
ಹಾ, ಬಾಡ್ಸಿ ಮಕ್ಕಳು ತಂದು ಕಾಂಡ ಇಟ್ಕೊಂಡು ಏನು ಚಾ ಮಾಡ್ತಾರೆ ಏನ? ಹೇ ತರ್ದ ಹಡ್ಸಿ ಮಕ್ಕಳು ಇದು ಏನು ಮಾಡುದು?
ಮತ್ತೇನು ಚೆಕ್ ಮಾಡ್ತೇನೆ. ಏ
ಏನು ಬಿಡೋ ಅವನ ಮ್ಯಾಗಿನ ಪರ್ಸದಾಗೆ 10 ರೂಪಾಯಿ ಇಟ್ಟಾನ, ತೆಳಗಿನ ಇಟ್ಟಿರ್ತಾನ. ಬರೀ ಅದೇ ಐಡೆಂಟಿ ಕಾರ್ಡ್ಗಳು ಅವು ಇವು ಹಾಳಾದ ಮೂಳಾದ ಕಾರ್ಡ್ಗಳು ಇಟ್ಟಿರ್ತಾರೆ ಹಡ್ಸಿ ಮಕ್ಕಳು ಇದು. ಹಿಂಗಾದ್ರೆ ಹೆಂಗು ಜೀವನ ಹೆಂಗೆ ನಡೀತದ?
ಹಿಂಗೆ ಮಾಡಿದ್ರೆ ನಮ್ದು ಜೀವನ ನಡೆಯಂಗಿಲ್ಲ ದೋಸ್ತ. ಏನಾದ್ರೂ ದೊಡ್ಡೇ ಮಾಡೋದು ಬಿಡು.
ದೊಡ್ಡದೇ ಮಾಡೋದು ನಡೀತಂತೆ ಜೀವನ.
ಹಾಂ, ದೊಡ್ಡದೇ ಮಾಡೇ ಬಿಡು.
ಏನು ಮಾಡೋನು? ಅಲ್ಲೊಂದು ಮನೆ ಐತಿ, ಇವತ್ತು ರಾತ್ರಿ ಹೋಗೋಣ ತುಳುಡಕ.
ಹ್ಞೂ, ಚಲೋ ಮಾಡು ಮತ್ತೆ.
ಹಾಂ, ದೊಡ್ಡ ಮನೆ.
ನಡಿ ದೋಸ್ತ, ಹೋಗೇ ಬಿಡು.
ಶ್ರೀಮಂತರದಾರ. ಬೆಳ್ಳಿ ಗಿಳಿ ಸಿಗ್ತಾವಿಲ್ಲ, ಬಂಗಾರ ಬೆಳ್ಳಿ ಎಲ್ಲ ಚಲೋ. ಏನು ಏನು ಬಿಡಬೇಡ, ಎಲ್ಲ ಬಿಡು. ನಡಿ.
ದೋಸ್ತ, ನೀ ಈ ಕಡೆ ಹೋಗು, ನಾ ಈ ಕಡೆ ಹೋಗಿ.
ಆಯ್ತಾ.
ಹೋಗು.
ಯಪ್ಪ, ಮೆಣಸಿನ್ಕಾಯಿ.
ಇಪ್ಪ ಕಾಂಕ್ರೀಟ್ ಖಾರ ಅನ್ನ ಫೇವ್ರೇಟ್. ಶುಭ ಶುಭ ದೋಸ್ತ, ನಾ ಎಲ್ಲ ತುಡುಗ್ ಮಾಡೀನಿ, ಹೋಗು ನಡಿ.
ಮಂಗ್ಯ ಅರ್ಶಿ ಮಗನೇ, ನೀ ಕಳ್ಳ ಹಾಕೋಕು ಲಾಯ್ಕಿಲ್ಲ ನೋಡಿ. ಆ ಪರ್ಶಿ ಮಗನೇ ತಂದು ಎಲ್ಲ ಅದನ್ನ.
ಬಾ ವಾವ್. ದೋಸ್ತ, ಡೈಮಂಡ.
ಏನ?
ನಮಸ್ಕಾರ ವೀಕ್ಷಕರೇ, ನಿನ್ನೆ ರಾತ್ರಿ ಕಲ್ಲಪ್ಪ ಅವ್ರ ಮನೆ ತುಡುಗಾಗ್ಯದ. ಬರ್ರಿ ಏನೇನಾಗ್ಯದ ಏನೇನಿಲ್ಲ ಅಂತ ನೋಡೋಣ. ಪಾಪ ಅವರು ಬಹಳ ಬೇಜಾರಲ್ಲಿದ್ದಾರ. ಕಲ್ಲಪ್ಪಣ್ಣರ, ನಿನ್ನ ರಾತ್ರಿ ನಿಮ್ಮ ಮನೆಯಲ್ಲಿ ಕಳ್ಳತನ ಆಗ್ಯದ ಅಂತ ಕೇಳ್ಪಟ್ಟೇವಿ, ಏನೇನಾಗ್ಯದ್ರಿ?
ನಮ್ಮ ಮನ್ಯಾಗ ಒಂದು ಅಮೂಲ್ಯವಾದ ವಸ್ತು ಇತ್ರಿ, ಅದೇ ದುಡ್ಡು ಆಗ್ತಿತ್ರಿ ನಿನ್ನೆ.
ವೀಕ್ಷಕರೇ, ನೀವು ನೋಡ್ತಿರ್ಬೋದು ಕಲ್ಲಪ್ಪಣ್ಣವರ ಅಮೂಲ್ಯವಾದ ವಸ್ತು ಅವರ ಹೆಂಡತಿ ಓಡೋಗ್ಯಾಳತ್ತ.
ನಾ ಎಲ್ಲಿ ಹೇಳಿನಿ ಹೋಮರ ಏನ್ ತುಡು ಅಂತಂದು.
ವೀಕ್ಷಕರೇ, ಅವ್ರ ಹೆಂಡತಿ ಓಡೋಗಿಲ್ಲತ್ತ, ಕಳ್ಳರ ಜೊತೆ ಓಡೋಗ್ಯಾಳಂತ.
ಏ ನಾ ಎಲ್ಲಿ ಹೇಳಿನಿ ಅವನಿಗೆ ಕಡು ಜೋಡಿ ಒಳಗೆ ಅಂತಂದು. ನಿನ್ನೆ ಅಂತ ಡಬಲ್ ಚೆನ್ನಾಗಿ ಬರ್ರಿ ನಡಿ ಮನೆಗೆ ಹೋಗು.
ವೀಕ್ಷಕರೇ, ನೀವು ನೋಡ್ತಿರ್ಬೋದು ಕಲ್ಲಪ್ಪನವರ ಕಷ್ಟ ಕೇಳಕ್ ನಾವು ಬಂದ್ರೆ ಅವರು ನಮ್ಮನ್ನೇ ಡಬ್ಬ ಚಾನಲ್ ಅಂತ ಹೇಳ್ತಿದ್ದಾರೆ. ಬರ್ರಿ, ಅವರ ಅಮೂಲ್ಯವಾದ ವಸ್ತು ಏನಂತ ಕೇಳೋಣ. ಕಲ್ಲಪ್ಪನವರ ಅಮೂಲ್ಯವಾದ ವಸ್ತು ಅವರ ಏನೈತ್ರಿ?
ಇಲ್ರಿ, ನಮ್ಮ ಮನೆ ಒಂದು ಡೈಮಂಡ್ ಇತ್ರಿ, ಅದೇ ತುಡು ಮಾಡಾಕ್ ಬಂದಿದ್ರಿ ನಿನ್ನವ್ರು, ಆದ್ರೆ ನಾ ತುಡು ಆಗಿಲ್ರಿ ಅದು.
ಅಲ್ರಿ ಕಲ್ಲಪ್ಪಣ್ಣರ, ಅದು ಅಮೂಲ್ಯವಾದ ವಸ್ತು ಏನಾರ ಐತ್ರಿ?
ಹಾ, ಅದನ್ನೇ ಹೇಳ್ಬಿಡ್ತೀನಿ, ವಿಡಿಯೋ ಮಾಡ್ಕೊಂಡು ಹೋಗು. ಮತ್ತೊಮ್ಮೆ ಯಾರು ವಿಡಿಯೋ ನೋಡಿ ಬಂದ ಬಿಡಿಲತ್ತ ಶಿಸ್ತಾಗ ಹೋಗ್ರಿ ಹೋರಿ ಕಡೆ.
ಬ್ರೇಕಿಂಗ್ ನ್ಯೂಸ್, ಇದು ನಮ್ಮಲ್ಲೇ ಮೊದಲು ಊರು ಕೊಳ್ಳೆ ಹೊಡೆದ್ರು ಕೋಟೆ ಬಾಗಿಲು ಹಾಕ್ಲಿಕ್ಕೆ ಬರ್ತಿದ್ದಾರೆ ರಕ್ಷಕರು. ಬನ್ನಿ ವೀಕ್ಷಕರೇ, ರಕ್ಷಕರು ಕೂಡ ಬಂದಿದ್ದಾರೆ. ನಮ್ಮ ಕಲ್ಲಪ್ಪನವರಿಗೆ ಏನ್ ನ್ಯಾಯ ಒದಗಿಸ್ಕೊಡ್ತಾರೆ ನೋಡೋಣ.
ಬರ್ರಿ
ಸರ, ನೀವು ಎಲ್ಲ ಮುಗಿದ ಮೇಲೆ ಲೇಟ್ ಆಗಿ ಬರ್ತಿರಲ್ಲ ಯಾಕ?
ನನ್ನ ಹೆಸರೈತಿ ಕಾಟಿ, ಕೈಯಾಗೈತಿ ಲಾಟಿ, ಇಟ್ಟೆ ಅಂದ್ರೆ ಕೆಳಗ ಬರ್ತೈತಿ ಮ್ಯಾಗ ಬೋಟಿ.
ಸರ, ಇದಕ್ ಮತ್ತ ಪರಿಹಾರ ಏನ್ರಿ?
ನಾ ಏನ್ ತಗೋತೀನಿ ನನಗೆ ಗೊತ್ತೈತಿ, ನೀವು ಸ್ವಲ್ಪ ದೂರ ಇರ್ರಿ ಅಷ್ಟೇ.
ನಗೋಡು ನೋಡ್ತಿರ್ಬೋದು ವೀಕ್ಷಕರೇ, ಇದೀಗ ರಕ್ಷಕರು ಕೂಡ ಅವ್ರಿಗೆ ನ್ಯಾಯ ದೊರಕಿಸ್ಕೊಡ್ತಾರೆ ಅಂತ ನೋಡೋಣ. ಪರ್ಸನ್ ಸಿಂಗ್ಲಿ ಬಸ್ ಇರುತ್ತೆ, ಮುಂಗ್ಲಿ ಮಂಗ್ಯ.
ಏನಾಗೈತ್ರಿ?
ಸರ, ಏನಾಗೈತ್ರಿ?
ಏ
ಏನ್ ಕೇಳ್ತೀರಿ ಸರ ನೀವು? ಮನೆ ತುಡು ಆಗೈತ್ರಿ ನಮ್ಮದು.
ಸರ, ಟೆನ್ಷನ್ ತಗೊಳಕ್ ಹೋಗ್ಬೇಡ್ರಿ, ನಾವು ಬಂದೀವಿ ಇವಾಗ. ಏನಾಗೈತಿ ಅದು ನಾವು ಬಗೆಹರಿಸ್ತೀವಿ. ಏನೇನು ತುಡುಗಾಗೈತಿ ಹೇಳ್ರಿ ನಮಗೆ.
ನೋಡ್ರಿ ಸರ, ಮನ್ಯಾಗ 10,000 ಇದ್ದು ರೀ, ಅವ 10,000 ತೊಂದಾಗ್ಯಾರಿ. ನಮ್ಮ ಮನೆ ಒಂದು ಅಮೂಲ್ಯವಾದ ವಸ್ತು ಇತ್ರಿ, ಅದು ತುಡು ಮಾಡದಿದ್ರ ಅವ್ರು. ಅಷ್ಟೊತ್ತಿಗೆ ನಾ ಇದ್ದೀನ್ರಿ, ಇನ್ನ ತುಡು ಇಲ್ರಿ ಅದು.
ಸರ, ನೀವು ಟೆನ್ಷನ್ ತೊಗೊಳಕ್ ಹೋಗ್ಬೇಡ್ರಿ, ಈಗ ನಾವು ಬಂದೀವಿ, ನಾವು ನಿಮಗೆ ನ್ಯಾಯ ದೊರಕಿಸ್ಕೊಡ್ತೀವಿ.
ಹಾಂ ಸರ್, ಹಾಂ ಸರ್,
ಅವ್ರು ಕಳ್ರಿ ಇನ್ನ ಹೊಳ್ಳೆ ಬರ್ಬೋದು, ಸೆಕ್ಯೂರಿಟಿ ಕೊಡ್ತೀವಿ.
ಆಯ್ತು ಸರ್, ಕೊಡ್ರಿ.
ಇದೀಗ ನೋಡ್ತಿರ್ಬೋದು ವೀಕ್ಷಕರೇ, ವಿಶೇಷವಾದ ತಂಡವನ್ನು ರಚಿಸಿದ್ದಾರೆ ರಕ್ಷಕರು ಕೂಡ, ಮತ್ತೆ ಅವರಿಗೆ ಸೆಕ್ಯೂರಿಟಿನೂ ಕೂಡ ಕೊಡ್ತೀನಿ.
ಏನು ಮಾಡತ್ತಾರ ಸರ್? ನೀವು ಇದು ವಿಡಿಯೋ ಮಾಡ್ರಿಲ್ರಿ, ನಾ ನಾಳೆ ನೋಡ್ಬೇಕ್ರಿ. ನಿಮ್ಮ ಚಾನಲ್ ಹೆಸರೇನ್ರಿ?
ಮಬ್ಬಡ್ಸಿಕೆ
ನಾನು ಮರ ಚಾಲನ್ ಹೆಸರು ಕೇಳಿದ್ರೆ ಬೈತಾನಲ್ಲ ಸರ್. ನಿಮ್ಮ ಚಾಲನ್ ಹೆಸರು ಏನ್ರಿ?
ಏ ಮಬ್ಬಡ್ಸಿಕೆ.
ಸರ ನೀವು ಭಯಕ್ ಹೋಗ್ಬೇಡ್ರಿ, ಚಾಲನ್ ಹೆಸರು ಹೇಳ್ರಿ.
ಏ ಅದು ಚಾಲನ್ ಅಲ್ವಲೇ, ಚಾನಲ್. ನಮ್ ಚಾನಲ್ ಹೆಸರೇ ಮಬ್ಬಡ್ಸಿಕೆ.
ಆಯ್ತಲ್ರಿ ಸರ್, ರಾತ್ರಿ ನೋಡ್ತೀನಿ.
ನೋಡ್ತಿರ್ಬೋದು ವೀಕ್ಷಕರೇ, ರಾತ್ರಿ ಬರ್ತಾನೆ ಬೇರೆ ವಿಡಿಯೋ ನೋಡ್ತಾರ, ಮಬ್ಬಡ್ಸಿ ಮಕ್ಕಳು ನಮ್ಮ ವಿಡಿಯೋ ನೋಡ್ತಾರ. ಕ್ಯಾಮ್ರಾ ಪರ್ಸನ್ ಸಿಂಗ್ಲಿ ಬಸ್ ಜೊತೆ ಮುಂಗ್ಲಿ ಮಂಗ್ಯ.
ನಿನಗೆ 4000, ನನಗೆ 6000.
ಏ ಯಾಕೆ ಹೋ ದೋಸ್ತ, ನಿನ್ಗೆ ಯಾಕೆ 6,000?
ಹಾ ಏ ನಾ ತುಡು ಮಾಡಿ ರೊಕ್ಕ, ನಾ ತುಡು ಮಾಡಿಲ್ಲ.
ಏ ನಾ ಬಂದಿದ್ದಿಲ್ಲನ?
ನೀ ಬಂದ್ರೆ ಏನಾಯ್ತು ಮರ?
ಏ ಇಲ್ಲಪ್ಪ, ನನಗೂ 6,000 ಕೊಡು, ನೀನು 4,000 ತಗೋ.
ಆಯ್ತು, ಈ ಸಲ ಕೊಡ್ತೀನಿ, ನಾನು ಮುಂದಿನ ಸಲ ಏನಾರ ಸಿಗ್ತಪ್ಪ ನಾ ತಗೊಳ್ಳೋಣ ಹೇಳ್ತೀನಿ.
ಆಯ್ತಾ ದೋಸ್ತ. ಇವ್ ರೊಕ್ಕ ತಗೊಂಡ ದುಬೈಗೆ ಹೋಗು, ಮಿಯಾ ಖಲೀಫಾ ನೋಡ್ತೀನ. ಅಯ್ಯೋ
ಅದು ಮಿಯಾ ಖಲೀಫಾ ಅಲ್ಲೇ, ಬುರ್ಜ್ ಖಲೀಫಾ.
ಬುರ್ಜ್ ಖಲೀಫಾ ಏನು? ಆಯ್ತಾ ದೋಸ್ತ,
ಏನಾಯ್ತು, ಇಟ್ಟು ರೊಕ್ಕ ಹೋಗಕ್ಕಾಗುದಿಲ್ಲ, ಕೋಟೆನ ಗಟ್ಲೆ ಬೇಕು.
ಇಷ್ಟು ರೊಕ್ಕದಾಗ ದುಬೈಗೆ ಹೋಗಕ್ ಬರ್ಲಾ? ಅಯ್ಯಪ್ಪ, ನಂದು ಆಸೆ ಎಲ್ಲ ನಿರಾಶೆ ಆಯ್ತಲ್ಲೋ ಮಾರಾಯ.
ದೋಸ್ತ, ಎದಕ್ ಚಿಂತೆ ಮಾಡ್ತೀವಲೇ, ನಾ ಅದೇನಿಲ್ಲ ಮೈ ಹೂನ ಕೈಕು ಚಿಂತೆ ಕರ್ತಿತ್ತು.
ಹೌದಾ ದೋಸ್ತ? ದೋಸ್ತ, ನಾವು ಬುರ್ಜ್ ಖಲೀಫಾನೇ ತುಡುಗ್ ಮಾಡಿಬಿಟ್ರೆ?
ಎಂತ ಹಾ ಪಡ್ಸಿ ಮಗ, ಹುಚ್ಚಡ್ಸಿ ಮಗ ಅದಿಲ್ಲ ನೀ. ಅಲ್ಲಿ ದುಬೈಗೆ ಹೋಗಕ ರೊಕ್ಕಿಲ್ಲ ಅಂದ್ರೆ ಬುರ್ಜ್ ಖಲೀಫಾ ಹೆಂಗ್ ತುಡು ಮಾಡ್ತೀನಿ ನೀನು?
ಹೌದು ದೋಸ್ತ.
ನೀನು ಹೇಳ್ತಿ ಕೇಳು, ನಿನಗ ಚಿಂತೆ ಮಾಡಿ ಮಾಡಿ ಹುಚ್ಚುಳು ಮ್ಯಾಗಿನಿ. ಕೇಳು ಕೇಳು, ರಾತ್ರಿ ನೋಡೇವಲ್ಲ ಡೈಮಂಡ್ ಅದು ಮತ್ತೆ ಹೋಗೋನು.
ಮತ್ತೆ ಹೋಗು ದೋಸ್ತ, ಅದು ಒದರ್ತದಲ್ಲೋ, ಅದು ಸೌಂಡ್ ಮಾಡ್ತದಲ್ಲ,
ಯಾಕೆ ಚಿಂತೆ ಮಾಡ್ತೀವಲೇ, ರಾತ್ರಿ ಹೋಗೋಣ, ಎತ್ತೊಂದು ತುಡ್ಕೊಂಡು ಬಂದ್ಬಿಡೋಣ, ನಿಂದ್ರ ಬೇಡ.
ಅದನ್ನು ತುಡುಗ್ ಮಾಡ್ಕೊಂಬರೋಣ.
ಹ್ಞೂ ನೋಡಿ, ಎಲ್ಲಿ ಹೋಗ್ಬೇಡ, ರಾತ್ರಿ ಹೋಗೋಣ ಇವತ್ತ.
ಆಯ್ತಾ, ಹಂಗಂದ್ರೆ ಹೋಗ್ ನೋಡಿ ದೋಸ್ತ.
ಏನ್ ಹೇಳ್ತೀನಿ, ನಾವು ತಗೊಂಡ್ ರೊಕ್ಕ ತಗೊಂಡು Burj Khalifa Mia Khalifa, Burj Khalifa Mia Khalifa.
ಇಲ್ಲ ಹೋಗಲ್ಲ Dubai.
Sony ಮೌನ
ಏ ಎದಕ್ ತುಡುಗ್ ಮಾಡಾಕತ್ತೀರ್ಲ ನೀವು? ಎದಕ್ ತುಡುಗ್ ಮಾಡಾಕತ್ತೀರಿ ನೀವು?
ಸರ, ಮಾಡಕ್ಕೇನು ಕೆಲಸ ಇಲ್ರಿ ಅದಕ್ಕೆ ಸರ. ಹೊಡಿಬೇಡ್ರಿ ಸರ. ಈ ಮಂಗೆ ಅರ್ಸಿ ಮಗ ಅದಾನಲ್ರಿ, ಇವನಿಗೆ ದುಬೈಕ್ ಹೋಗಕ್ಕೆ ಆಸೆ ಐತ್ರಿ, ಅದ್ರ ಸಂಬಂಧ ತುಡು ಮಾಡ್ಯಾರಿ. ಇದನ್ನ ತುಡು ಮಾಡಿ ಮಾರಿಕೇಸಿ ದುಬೈಕ್ ಹೋಗಿ ಮಿಯಾ ಖಲೀಫಾ ಇಲ್ಲ ಸರಿ ಬುರ್ಜ್ ಖಲೀಫಾ ನೋಡ್ಬೇಕಂತ ಆಸೆ ಐತ್ರಿ, ಅದಕ್ಕೆ ಇದು ತುಡು ಮಾಡಕ್ ಬಂದೇರಿ ಸರ. ಸಾರಿ ರೀ.
ಲೇ ಮಬ್ಬರ್ಸಿಕೆ, ಅದು ಡೈಮಂಡ್ ಅಲ್ಲ, ಸಿಲ್ವರ್ ಪ್ಲೇ ಬಟನ್ ಐತೆ ಅದು. ಅದು ಮಾರಿದ್ರೆ ಏನು ಚಾನ್ಸ್ ಸಿಗಲ್ಲ ನಿನಗ, ಬಿಡ.
ಹಂಗಂದ್ರಿ ಏನ್ರಿ?
ಸ್ವಲ್ಪ ಏನ್ ನಡಿ ತೋರಿಸ್ತೀನಿ.
ಬೇಡ, ಇಲ್ಲಿ ಹೇಳ್ರಿ.
ಇದು ಯೂಟ್ಯೂಬ್ದಾಗ 100K ಯಾರು ಮಾಡ್ತಾರ ನೋಡು, ಅವ್ರು ಎಷ್ಟೇ ಕೊಡ್ತಾರೆ ಇದು ಸರ್. ಒದ್ದು ತೋರ್ ನೋಡ್ರಿ ಅವ್ರಿಗೆ.
ಸರ್, ಲಾಡಿ ತೋರಿ ಸರ್.
ಬಿಡ್ರಿ ಸರ.
ಮಂಗೆ ಆಡಿಸಿ ಮಗನೇ, ನಿನಗ ಬುರ್ಜ್ ಮಿಯಾ ಖಲೀಫಾ ಬುರ್ಜ್ ಖಲೀಫಾ ಬೇಕಾ ನೀನು? ಸ್ಟೇಷನ್ದಾಗ ಕರೆಸ್ತೀನಿ ಬಾ ಅಲ್ಲಿ.
ಏ ನನ್ ಮಕ್ಳು ಇನ್ನು ಎಷ್ಟು ಮನಿ ತುಡು ಮಾಡ್ತಾರೋ.
ಸರ, ನೀವು ಏನು ಚಿಂತೆ ಮಾಡಕ್ ಹೋಗ್ಬೇಡ್ರಿ, ನಾವು ಬಂದೀವಿ ಈಗ, ನ್ಯಾಯ ಹರಿಸ್ಕೊಡ್ತೀನಿ.
ಹರಿಸ್ಕೊಡ್ತೀನಿ. ಕಟ್ ಮಾಡು.